ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕಳೆದ ಒಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥ video part 1, part 2, part 3 ಈ ರೀತಿಯಾಗಿ ಕೆಲವೊಂದು ಎಪಿಸೋಡ್ ರೀತಿಯಲ್ಲಿ ನಿಮಗೆ ವಿಡಿಯೋಗಳು ಬೇಕಾ? ಈ ಲಿಂಕ್ನ ಕ್ಲಿಕ್ ಮಾಡಿ, ಬಯೋದಲ್ಲಿ ಲಿಂಕ್ ಇದೆ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ಲಿಂಕ್ ಸಿಗುತ್ತೆ. ಈ ರೀತಿಯಾದಂಥ ಒಂದಿಷ್ಟು ವಿಡಿಯೋ ಅಂಥದ್ದೆಲ್ಲವೂ ಕೂಡ ಹರಿದಾಡ್ತಾ ಇದೆ, ನೀವು ಕೂಡ ಗಮನಿಸ್ತಾ ಇದ್ದೀರಿ. ಇದುವರೆಗೂ ಬಹುಶಃ ನೀವೆಲ್ಲರೂ ಕೂಡ ಹುಡುಕ್ತಾ ಇರುವ ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒರಿಜಿನಲ್ ವಿಡಿಯೋ ಅಂಥದ್ದು ನಿಮ್ಮ ಕೈಗೆ ಸಿಗೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಒಂದು ವೇಳೆ ನಿಮಗೆ ಸಿಕ್ಕಿದ್ರೂ ಕೂಡ ಅದು ನಿಜವಾದಂಥ ವಿಡಿಯೋ ಅಲ್ಲ, ಜೊತೆಗೆ ಅದು AI ಮೂಲದ ವಿಡಿಯೋ ಕೂಡ ಆಗಿರಬಹುದು. ಸೊ ಈ ಕುರಿತಾಗಿ ಈ ಒಂದು ವಿಡಿಯೋ ಏನಾಗಿದೆ, ಈ ವಿಡಿಯೋ ಆಗಿರುವಂಥದ್ದು ಕೂಡ ಸತ್ಯ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆ ಒಂದು ವೆಬ್ಸೈಟನ್ನು ಅಥವಾ ಈ ಒಂದು ವಿಡಿಯೋವನ್ನು ಈಗಾಗಲೇ ಎಲ್ಲ ಕಡೆಗೂ ಬ್ಲಾಕ್ ಕೂಡ ಮಾಡಲಾಗಿದೆ. ಅಸಲಿ ವಿಡಿಯೋ ಯಾವುದೂ ಕೂಡ ನಿಮಗೆ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಈ ಹುಡುಗ ಯಾರು, ಹುಡುಗಿ ಯಾರು, ಯಾಕೆ ಈ ಒಂದು ವಿಡಿಯೋನ ಮಾಡಿದರು, ಇವರ ಇಂಟೆನ್ಷನ್ ಏನಾಗಿತ್ತು, ಸೊ ಇದರಿಂದ ಸಮಾಜದ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರಿದೆ, ಈಗ ಹುಡುಗ ಹುಡುಗಿಯ ಮೇಲೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ತೆಗೆದುಕೊಳ್ಳಲಾಗಿದೆ, ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಎಲ್ಲರೂ ಕೂಡ ನೋಡಲೇಬೇಕಾಗಿರ್ತಕ್ಕಂಥ ವಿಡಿಯೋ ಇದು, ಕೊನೆವರೆಗೂ ಕೂಡ ಈ ವಿಡಿಯೋವನ್ನು ಗಮನಿಸಲೇಬೇಕಾಗಿದೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ಗಮನಿಸ್ತಾ ಇದ್ದರೆ ಈ ಕೂಡಲೇ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ನೀವು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹುಡುಗ ಮತ್ತು ಹುಡುಗಿ, ಈ ಹುಡುಗಿ ನೇಪಾಳ ಮೂಲದವಳು, ಜೊತೆಗೆ ಈ ಹುಡುಗ ಏನಿದ್ದಾನೆ ನಯೋಡಾ ಮೂಲದವನು. ಇವರಿಬ್ಬರು ಕೂಡ nayoda university ಯಲ್ಲಿ ಇಬ್ಬರು ಕೂಡ ಎಜುಕೇಷನ್ ಮಾಡ್ತಾ ಇರ್ತಾರೆ. ಹುಡುಗಿ MBA ಓದ್ತಾ ಇರುವಂಥ ಯುವತಿ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡೋದಕ್ಕೆ ಒಂದು ಮುಖ್ಯ ಕಾರಣ ಕೂಡ ಇದೆ. ಈ ಹುಡುಗಿಯ ಸ್ನೇಹಿತೆ ಆಗಿರ್ತಕ್ಕಂಥವಳು ತನ್ನ ಪ್ರಿಯಕರನ ಜೊತೆಗೆ ಏನೆಲ್ಲ ಮಾಡ್ತಾ ಇರ್ತಾಳೆ, ಏನೆಲ್ಲ ವಿಡಿಯೋಗಳನ್ನು ಮಾಡ್ತಾ ಇರ್ತಾಳೆ, ಎಲ್ಲೆಲ್ಲ ಸುತ್ತಾಡ್ತಾ ಇರ್ತಾಳೆ, ಸೊ ಅವನ ಜೊತೆ ಹೇಗೆ ದೇಹ ಸುಖವನ್ನು ಹಂಚ್ಕೊಳ್ತಾ ಇರ್ತಾಳೆ, ಸೊ ಈ ಕುರಿತಾಗಿ ಸಂಕ್ಷಿಪ್ತವಾಗಿ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಇವಳಿಗೆ ಸ್ನ್ಯಾಪಲ್ಲಿ ಕಳಿಸ್ತಾ ಇರ್ತಾಳೆ ಆರಂಭದ ದಿನಗಳಲ್ಲಿ. ಸೊ ಇದರಿಂದ ಇವಳಿಗೂ ಕೂಡ ಒಂದಿಷ್ಟು ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು ಅಂಥದ್ದೆಲ್ಲವೂ ಕೂಡ ಬರ್ತಾ ಇರುತ್ತೆ. ಕೇವಲ ಇದು ಪರ್ಸ್ನಲ್ ಆಗಿ ಮಾತ್ರ ಶೇರ್ ಆಗ್ತಾ ಇರುತ್ತೆ. ಇಬ್ಬರು ಕೂಡ ಮಾತನಾಡ್ಕೊಂಡಿರ್ತಾರೆ. ಅಥವಾ ನೀನು ಏನೇ ಮಾಡಿದ್ರು ಕೂಡ ನಾನು ಯಾವುದೇ ರೀತಿಯಾಗಿ ಎಲ್ಲಿ ಶೇರ್ ಮಾಡೋದಿಲ್ಲ, ನಾನು ಏನು ಮಾಡಿದ್ರು ಕೂಡ ನೀನು ಎಲ್ಲಿಯೂ ಶೇರ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಬ್ಬರ ಪ್ರೀತಿಯ ವಿಚಾರದಲ್ಲಿ ಏನು ಬೇಕಾದರೂ ನಡೀತಾ ಇರುತ್ತಲ್ಲ, ಆ ವಿಚಾರವನ್ನು ಇಬ್ಬರು ಕೂಡ ಸ್ನ್ಯಾಪಲ್ಲಿ ಶೇರ್ ಮಾಡ್ತಾ ಇರ್ತಾರೆ. ಈ ವಿಚಾರವಾಗಿ ಈ ಹುಡುಗ ಹುಡುಗಿಗೂ ಅಂದರೆ ಇಬ್ಬರು ಪ್ರೀತಿಯನ್ನು ಮಾಡ್ತಾ ಇರ್ತಾರೆ. ಈ ಕಡೆ ನೇಪಾಳನ ಹುಡುಗಿ ಆಗಿರ್ತಕ್ಕಂಥ ಈ ಹುಡುಗಿ ಏನಿದ್ದಾಳೆ, ಈ ಹುಡುಗಿ ತನ್ನ ಸ್ನೇಹಿತೆಗೆ ಏನು ಮಾಡಬೇಕು, ಇವಳು ಈ ರೀತಿಯಾಗಿ ನನ್ನ ಉರಿಸ್ತಾ ಇದ್ದಾಳೆ, ಈ ರೀತಿಯಾಗಿ ಮಾಡ್ತಾ ಇದ್ದಾಳೆ, ಸೊ ಇವಳಿಗೂ ನಾನು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು, ಇವಳಿಗಿಂತ ಗ್ರೇಟ್ ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋನ ಮಾಡಿಬಿಡಬೇಕು ಅನ್ನೋ ರೀತಿಯಲ್ಲಿ ಈ ಒಂದು ನೇಪಾಳ್ ಹುಡುಗಿ ಅಂದ್ಕೊಳ್ತಾಳೆ. ಈ ಇಬ್ಬರು ಪ್ರೇಮಿಗಳೇನಿದ್ದಾರೆ, ಈಗಾಗಲೇ ವಿಡಿಯೋ ಏನು ವೈರಲ್ ಆಗಿದೆ, ಅವರ ಒಂದಿಷ್ಟು ಹೆಸರನ್ನು ಕೂಡ ಗಮನಿಸೋಣ. ಆರಂಭದಲ್ಲಿ ಆ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳಬೇಕಿತ್ತು, ಆದರೆ ಆ ಒಂದು ನೇಮನ್ನು ನಿಮಗೆ ಹೇಳೋದಕ್ಕಾಗಲಿಲ್ಲ. ಸೊ ಈಗ ಆ ಒಂದು ಇವರ ಹೆಸರನ್ನು ಕೂಡ ಗಮನಿಸೋದಾದರೆ ಸೋಪಿಕ್ ಅನ್ನುವಂಥದ್ದು ಹುಡುಗನ ಹೆಸರಾಗಿದೆ, ಸೋನಾಲಿ ಎಂಬುದು ಈ ಹುಡುಗಿಯ ಹೆಸರು. ಸೋನಾಲಿ ಏನು ಮಾಡ್ತಾಳೆ, ಇನ್ನು ಇವರೆಲ್ಲ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಸೋಪಿಕ್ ನಾವು ಒಂದು ವಿಡಿಯೋನ ಮಾಡೋಣ, ನಾವೇ ರಿಯಲ್ ಆಗಿ ರೂಮಲ್ಲಿರುವಂಥ ವಿಡಿಯೋ ಮಾಡೋಣ, ವಿಡಿಯೋನ ಮಾಡಿ ಅವಳಿಗೆ ಸ್ನ್ಯಾಪಲ್ಲಿ ಶೇರ್ ಮಾಡ್ತೀನಿ, ಖಂಡಿತ ಅವಳಿಗೆ ಹೊಟ್ಟೆ ಉರಿ ಬರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿಬಿಡ್ತಾಳೆ. ಇದಕ್ಕೆ ಸೋಪಿಗೆ ಕೂಡ ಸಾಥ್ ಕೊಡ್ತಾನೆ. ಸೋಪಿಗೆ ಸಾಥ್ ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೋ ಒಂದು ರೂಮಲ್ಲಿ ಕೂತ್ಕೊಳ್ತಾರೆ. ವಿಡಿಯೋ ಮೊಬೈಲ್ನ ಕ್ಯಾಮ್ರಾ ಆನ್ ಮಾಡ್ತಾರೆ. ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿ ತಾವು ವೈಯಕ್ತಿಕವಾಗಿ ಹೇಗೆ ಇಬ್ಬರು ಕೂಡ ನಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಆ ವಿಚಾರವನ್ನು ಅಲ್ಲಿ ಇಬ್ಬರು ಕೂಡ ನಡೆದುಕೊಳ್ತಾರೆ. ನಡೆದುಕೊಂಡ ಆದ ಬಳಿಕ ಆ ವಿಡಿಯೋನ ಸೋನಾಲಿ ತನ್ನ ಸ್ನೇಹಿತೆಯಾಗಿರ್ತಕ್ಕಂಥವಳಿಗೆ ಶೇರ್ ಮಾಡಿಬಿಡ್ತಾಳೆ. ಅದಾದ ಬಳಿಕ ತನ್ನ ಸ್ನೇಹಿತೆಯಲ್ಲೇ ನೋಡಿಕೊಂಡು ಸುಮ್ಮನಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ವಿಡಿಯೋನ ತನ್ನ ಪ್ರಿಯಕರನಿಗೂ ಕೂಡ ಶೇರ್ ಮಾಡ್ತಾಳೆ. ಅಲ್ಲಿಂದ ಆ ಪ್ರಿಯಕರ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ಳೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳೋದ್ರಿಂದ ಅವನಿಗೂ ಕೂಡ ಒಂದು ಊಹೆ ಇರಲಿಲ್ಲ ಅನಿಸುತ್ತೆ, ಇದು ಇಷ್ಟೊಂದು ವೈರಲ್ ಆಗುತ್ತೆ, ಈ ರೀತಿಯಾಗಿ ಹೋಗುತ್ತೆ, ಈ ರೀತಿಯಾಗಿ ರೀಚ್ ಆಗುತ್ತೆ, ಇದರಿಂದ ಸಮಸ್ಯೆ ಆಗುತ್ತೆ, ಇಂಥದ್ದು ಯಾವುದು ಕೂಡ ಊಹೆ ಮಾಡ್ಕೊಂಡಿರಲಿಲ್ಲ ಅನಿಸುತ್ತೆ. ಯಾವುದೋ ಒಂದು ಖುಷಿಗೋ ಅಥವಾ ಇನ್ಯಾವುದೋ ಒಂದು ಹೊಟ್ಟೆ ಹುರಿಗೋ ಈ ರೀತಿಯಾಗಿ ಆ ಒಂದು ವ್ಯಕ್ತಿ ಈ ವಿಡಿಯೋನ ಶೇರ್ ಮಾಡಿಬಿಡ್ತಾನೆ. ಅದಾದ ಬಳಿಕ ಇಲ್ಲಿ ಅಸಲಿ ಸತ್ಯ ಆರಂಭವಾಗುತ್ತೆ. ಆ ವಿಡಿಯೋ ಸೋಷಿಯಲ್ ಮೀಡಿಯಾಗೆ ಹೋಗ್ತಾ ಇದ್ದಾಗೆ ಸಾಕಷ್ಟು ಜನ ಡೌನ್ಲೋಡ್ ಮಾಡ್ಕೊಳ್ತಾರೆ, ಸಾಕಷ್ಟು ಜನ ಇದನ್ನು ಶೇರ್ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ, ಸಾಕಷ್ಟು ಜನ ಇದನ್ನೆಲ್ಲೆಲ್ಲೋ ವೆಬ್ಸೈಟ್ಗಳಲ್ಲೂ ಕೂಡ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಕೇವಲ ಆ ಒಂದು ರಾಜ್ಯದಲ್ಲಿ ಮಾತ್ರ ಅಲ್ಲದೆ ಇಡೀ ದೇಶವ್ಯಾಪ್ತಿಯು ಕೂಡ ವೈರಲ್ ಆಗಿಬಿಡುತ್ತೆ. ಈಗ ಈ ವಿಡಿಯೋನ ಬೆನ್ನತ್ತಿ ಸಾಕಷ್ಟು ಜನಗಳು ವಿಡಿಯೋ ಲಿಂಕ್ ಬೇಕಾದರೆ ಬಯೋದಲ್ಲಿದೆ ಅಥವಾ ವಿಡಿಯೋ ಲಿಂಕ್ ಬೇಕಾದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಈ ರೀತಿಯಾಗಿ ತಮ್ಮ ಫಾಲೋವರ್ಸನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ, ತಾವು ಟ್ರೆಂಡ್ ಆಗೋದಕ್ಕೆ ಈ ರೀತಿಯಾದಂಥ ಒಂದು ಟ್ರಿಕ್ಕನ್ನು ಬಳಸ್ಕೊಳ್ತಾ ಇದ್ದಾರೆ. ಇದುವರೆಗೂ ಕೂಡ ನಿಮಗೆ ಯಾರಿಗೇ ಕಮೆಂಟ್ ಮಾಡಿದರು, ಯಾರಿಗೇ ಫಾಲೋ ಮಾಡಿದ್ರು ನಿಮಗೆ ಲಿಂಕ್ ಸಿಗೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಕೇವಲ ಅವರ ಒಂದು ಫಾಲೋವರ್ಸ್ ಹೆಚ್ಚಾಗಿಸ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆಯ ವಿಚಾರ. ಅಸಲಿ ಸತ್ಯ ಏನು ಎಂಬುದು ನಿಮಗೆ ಹೀಗೆ ಗೊತ್ತಾಗಿದೆ. ಸೊ ಈ ಲಿಂಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮನ್ನು ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ, ನಿಮ್ಮ ಪರ್ಸ್ನಲ್ ಯಾವ ರೀತಿಯಾಗಿ ಶೇರ್ ಆಗುತ್ತೆ, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಈ ಕುರಿತಾಗಿ ಸೈಬರ್ನಲ್ಲೂ ಕೂಡ ನೀವು ದೂರು ಕೊಡುವಂಥ ಪರಿಸ್ಥಿತಿ ಬಂದರೂ ಕೂಡ ಬರಬಹುದೇನೋ. ಅಸಲಿ ವಿಚಾರವನ್ನು ಈಗ ಗಮನಿಸ್ತಾ ಹೋಗೋಣ. ಈ ವಿಡಿಯೋ ಲಿಂಕಿಗಾಗಿ ನೀವು ಎಲ್ಲಿ ಬೇಕಾದರೂ ಹೋಗ್ತೀರಿ, ವೆಬ್ಸೈಟ್ಗಳಲ್ಲಿ ಸರ್ಚ್ ಮಾಡ್ತಾ ಇದ್ದೀರಿ, ಯಾವ್ಯಾವುದೋ ಆ್ಯಪ್ಗಳಲ್ಲಿ ಹೋಗ್ತಾ ಇದ್ದೀರಿ, ಇನ್ನೇನೇನೋ ಮಾಡ್ತಾ ಇದ್ದೀರಿ, ಆದರೆ ವಿಡಿಯೋಗಳು ಸಿಗ್ತಾ ಇಲ್ಲ. ಈ ಒಂದು ವಿಷಯವನ್ನು ಇಟ್ಕೊಂಡು ಕೆಲವೊಂದಿಷ್ಟು ಕದಿಮರು, ಸೈಬರ್ ಕದಿಮರು ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ಫೇಕ್ ಲಿಂಕ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ ಲಿಂಕ್ನ ಕ್ಲಿಕ್ ಮಾಡೋದ್ರಿಂದ ನಿಮ್ಮ ಪರ್ಸ್ನಲ್ ಡಾಟಾ ಏನಿದೆ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಡೀಟೇಲ್ಸ್ಗಳಾಗಿರ್ಬೋದು, ನಿಮ್ಮ ಏನು ಇಮೇಲ್ಗಳಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಇಮೇಜಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಅವರು ಕಲೆ ಹಾಕುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜೊತೆಗೆ ಅವುಗಳನ್ನು ಬಳಸಿಕೊಂಡು AI ಮೂಲಕ ನಿಮ್ಮ ಮುಖವನ್ನು ಇಟ್ಕೊಂಡು ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಕುಟುಂಬದಲ್ಲಿ ಇರುವಂಥ ಯಾವುದೋ ಒಂದು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು AI ಮೂಲಕ ಒಂದು ಅಸಹ್ಯಕರವಾದಂಥ ಚಿತ್ರಗಳನ್ನು ಕ್ರಿಯೇಟ್ ಮಾಡಿ ಅವುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದರೂ ಕೂಡ ಯಾವುದೇ ರೀತಿಯಾದಂಥ ಸಂಶಯವಿಲ್ಲ. ಸೊ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಕಾದ್ರೆ ಎಚ್ಚರವಾಗಿರಬೇಕು. ಈ ಕುರಿತಾಗಿಯೂ ಕೂಡ ನಾನು ಕಳೆದ ಒಂದು ವಿಡಿಯೋದಲ್ಲೂ ನಿಮಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. ಲಿಂಕ್ ಸಿಗಬೇಕಾದ್ರೆ ಏನು ಮಾಡಬೇಕು ಅನ್ನೋ ರೀತಿಯಲ್ಲಿ ಪ್ರಸಾರ ಆಗ್ತಾ ಇದೆಯಲ್ಲ, ಆ ಕುರಿತಾಗಿ ಎಚ್ಚರಿಕೆ ಇರಲಿ ಅನ್ನೋ ರೀತಿ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆ ವಿಡಿಯೋನ ಗಮನಿಸಲಿಲ್ಲ ಅಂದರೆ ಆ ವಿಡಿಯೋದಲ್ಲೂ ಕೂಡ ನಾನು ಡೀಪಾಗಿ ಹೇಳಿದ್ದೀನಿ. ಒಂದು ಸಾರಿ ನಮ್ಮ ಚಾನಲ್ನ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಕಳೆದ 2-3 ದಿನದ ಹಿಂದೆ ಅಪ್ಲೋಡ್ ಆಗಿರ್ತಕ್ಕಂಥ ವಿಡಿಯೋ ಅದು. ಅದನ್ನು ಗಮನಿಸಿದಾಗ ಖಂಡಿತವಾಗಿಯೂ ಏನಾಗಿದೆ ಏನಿಲ್ಲ, ಯಾವ ರೀತಿಯಾಗಿ ಫ್ರಾಡ್ ಮಾಡ್ತಾರೆ, ಯಾವ ರೀತಿಯಾಗಿ ನಿಮ್ಮ ಪರ್ಸನಲ್ ಡಾಟಾನ ಕಲೆ ಹಾಕ್ತಾರೆ, ಯಾವ ರೀತಿಯಾಗಿ ನಿಮ್ಮ ಪರ್ಸನಲ್ ಡಾಟಾ ಲೀಕ್ ಆಗುತ್ತೆ. ಈ ಕುರಿತಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೀನಿ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಆ ಒಂದು ಅಸಲಿ ಸತ್ಯಾಸತ್ಯತೆ ಏನಿತ್ತು, ಯಾವ ಕಾರಣಕ್ಕಾಗಿ ಲೀಕ್ ಆಯಿತು, ಈ ಎಲ್ಲವನ್ನು ಕೂಡ ಮಾಹಿತಿ ಕಲೆ ಹಾಕಿ ನಿಮ್ಮ ಮುಂದೆ ಸತ್ಯಾಸತ್ಯತೆಯನ್ನು ಹಂಚಿಕೊಂಡಿದ್ದೀನಿ. ಸೊ ಇನ್ನು ಕೆಲವೊಂದಿಷ್ಟು ಜನಗಳು ಅಥವಾ ಕೆಲವೊಂದು ಕಡೆ ವರದಿ ಆಗುವ ಪ್ರಕಾರ ಅಥವಾ ಕೆಲವೊಂದಿಷ್ಟು ಜನ ಹೇಳುವ ಪ್ರಕಾರ ಇವರುಗಳು ಈಗಾಗಲೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸುಳ್ಳು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೋಪಿಕ್ ಮತ್ತು ಸೋನಾಲಿ ಏನಿದ್ದಾರೆ ಇಬ್ಬರನ್ನು ಕೂಡ ಪೊಲೀಸರು ಬಂಧನ ಮಾಡಿದ್ದಾರೆ. ಜೊತೆಗೆ ಇವರ ಸ್ನೇಹಿತರ ಆಗಿರ್ತಕ್ಕಂಥವ್ರನ್ನು ಕೂಡ ಈಗಾಗಲೇ ಬಂಧನ ಮಾಡಿದ್ದಾರೆ. ಇದರಿಂದ ಸಮಾಜಘಾತಕ ಚಟುವಟಿಕೆ ಆಗಿದೆ. ಇದರ ಕುರಿತಾಗಿ FIR ಕೂಡ ದಾಖಲಾಗಿದೆ. ಅವರು ಅರೆಸ್ಟ್ ಆಗಿದ್ದಾರೆ. ಜೊತೆಗೆ ಪೊಲೀಸ್ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಹೀಗೆ ಮಾಡಿದ್ರಿ, ಏನು ಉದ್ದೇಶ, ಆ ಒಂದು ಸಂದರ್ಭದಲ್ಲಿ ಮಾಹಿತಿಯನ್ನು ಈ ರೀತಿಯಾಗಿ ಅವರು ಹಂಚ್ಕೊಂಡಿರ್ತಕ್ಕಂಥದ್ದು. ಆ ವಿಚಾರವನ್ನೇ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ವಿಡಿಯೋದಿಂದ ಸಮಾಜದಲ್ಲಿ ಯಾವ ರೀತಿಯಾದಂಥ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ಅಥವಾ ಸಮಾಜಕ್ಕೆ ಇದು ಒಂದು ಏನು ಸಂದೇಶವನ್ನು ಕೊಟ್ಟಿದೆ ಎಲ್ಲವನ್ನು ಕೂಡ ನಾವು ಗಮನಿಸಲೇಬೇಕಾಗಿದೆ. ಸೊ ನೀವು ಯಾರನ್ನೇ ಒಬ್ಬರನ್ನ ನಂಬ್ತೀರಿ ಅಂದಾಗ ಅಥವಾ ನಿಮ್ಮ ಪ್ರಾಣ ಸ್ನೇಹಿತರೇ ಇರ್ಬೋದು, ಇನ್ಯಾರೋ ಇರ್ಬೋದು, ಅವ್ರ ಜೊತೆ ನಿಮ್ಮ ವಿಷಯಗಳನ್ನು ಹಂಚ್ಕೊಳ್ತೀರಿ ಅಂದಾಗ ಅತಿ ಪರ್ಸ್ನಲ್ ಅಂತ ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಹೋಗಬಾರ್ದಾಗುತ್ತೆ. ಸೊ ಈ ಒಂದು ವಿಡಿಯೋ ಅದಕ್ಕೆ ಒಂದು ದಾರಿ ದೀಪ ಅಂತಲೇ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಪರ್ಸ್ನಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಇನ್ಯಾರ್ದೋ ಮಾಡ್ತಾರೆ, ಸ್ನೇಹಿತರು ನಮ್ಮ ಸ್ನೇಹಿತರು, ಅವ್ರ ಮೇಲೆ ನಂಬಿಕೆ ಇದೆ, ಅವ್ರು ನನಗೆ ಪ್ರಾಣವನ್ನೇ ಕೊಡ್ತಾರೆ ಅನ್ನೋ ಒಂದು ಮನಸ್ಥಿತಿ ಇದ್ದರೆ ಅದನ್ನೆಲ್ಲವನ್ನು ಕೂಡ ಬಿಟ್ಟು ಬಿಡಿ. ನಿಮ್ಮ ವೈಯಕ್ತಿಕ ವಿಚಾರ ಉದ್ದೇಶಪೂರ್ವಕವಾಗಿಯೋ ಉದ್ದೇಶ ಇಲ್ಲದೇನೋ ತಮಾಷೆಗೋಸ್ಕರನೋ ಈ ರೀತಿಯಾಗಿ ರಿಲೀಸ್ ಆಗಿಬಿಟ್ರೆ ಅಥವಾ ಈ ರೀತಿಯಾದಂಥ ತೊಂದರೆಗೆ ಎದುರಾಗ್ಬಿಟ್ರೆ ಸಮಾಜದಲ್ಲಿ ನೀವು ತಲೆ ಎತ್ಕೊಂಡು ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ವಿಡಿಯೋನ ನೋಡಿದ ಮೇಲೆ ಅಥವಾ ಈ ಒಂದು ವಿಡಿಯೋ ಮಾಹಿತಿಯನ್ನು ಗಮನಿಸಿದ ಮೇಲೆ ನೀವು ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು, ಯಾರನ್ನು ಕೂಡ ನಂಬಬಾರ್ದು. ನಂಬಿದರೂ ಕೂಡ ಯಾವ ವಿಚಾರಕ್ಕೆ ನಂಬಬೇಕು, ಎಷ್ಟು ನಂಬಬೇಕು ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಜೊತೆಗೆ ಈ ಒಂದು ವಿಡಿಯೋದಿಂದ ಸಮಾಜಕ್ಕೆ ಸಾಕಷ್ಟು ತೊಂದರೆಗಳು ಕೂಡ ಆಗಿದೆ. ಎಷ್ಟೋ ಜನರಿಗೆ ಒಂದು ಬೇರೆ ರೀತಿಯಂಥ ವೆಬ್ಸೈಟ್ಗಳನ್ನ ಸರ್ಚ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಂಥ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ. ಸೊ ಒಂದು ಮೈಂಡ್ ಡೈವರ್ಟನ್ನು ಮಾಡುವಂಥ ಕೆಲಸವನ್ನು ಈ ವಿಡಿಯೋ ಮಾಡಿದೆ. ಸೊ ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯವೂ ಕೂಡ ಇಲ್ಲ. ಒಟ್ಟು ಇಂತಹದ್ದೊಂದು ಘಟನೆ ಅಥವಾ ಇಂತಹದ್ದೊಂದು ಪ್ರಕರಣ ಈ ಒಂದು ರಾಜ್ಯದಾದ್ಯಂತ ಅಷ್ಟೇ ಅಲ್ಲದೆ ದೇಶವ್ಯಾಪ್ತಿಯಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು ನಿಜಕ್ಕೂ ಒಂದು ವಿಪರ್ಯಾಸವೇ, ನಿಜಕ್ಕೂ ಒಂದು ದುರಂತವೇ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇಂತಹ ವಿಡಿಯೋಗಳನ್ನು ನೋಡೋದಾಗಲಿ, ಇಂತಹ ವಿಡಿಯೋಗಳನ್ನು ಗಮನಿಸೋದಾಗಲಿ ದಯವಿಟ್ಟು ಮಾಡೋದಕ್ಕೂ ಹೋಗಬೇಡಿ. ಜೊತೆಗೆ ಇಂತಹ ವಿಡಿಯೋಗಳ ಬೆನ್ನತ್ತಿದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನವೂ ಕೂಡ ಬರಿಬಾದಾಗಿ ಹೋಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅಥವಾ ಈ ಒಂದು ಮಾಹಿತಿಯ ಪ್ರಕಾರ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ಗೊತ್ತಾಗಲಿ. ಜೊತೆಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.